ಸರ್ವರುಂ ಸಾಧುಗಳೇ, ಸರ್ವರುಂ ಬೋಧಕರೇ, ಜೀವನ ಪರೀಕ್ಷೆ ಎದುರು ಬಂದು ನಿಲ್ಲುವ ತನಕ ಭಾವ ಮರ್ಮಗಳು ಏಳುವವು ಆಗ ತಳದಿಂದ ದೇವರೇ ಗತಿಯಾಗ ಮಂಕುತಿಮ್ಮ. ತಾತ್ಪರ್ಯ ಏನಪ್ಪಾ ಅಂದ್ರೆ, ಜಗತ್ತಿನಲ್ಲಿ ಪ್ರತಿಯೊಬ್ಬರೂ ಕೂಡ ಸಾಧು ಸಂತರೆ, ಇನ್ನೊಬ್ಬರಿಗೆ ಉಪದೇಶವನ್ನ ಮಾಡುವಂತಹ ಬೋಧಕರೇ. ಎಲ್ಲಿಯ ತನಕ? ತಮ್ಮ ಜೀವನದಲ್ಲಿ ಸಮಸ್ಯೆಗಳು, ಉತ್ಕಟವಾದಂತಹ ತೊಂದರೆಗಳು ಜೀವನ ಪರೀಕ್ಷೆ ಸವಾಲಾಗಿ ನಿಲ್ಲುವ ತನಕ. ಜೀವನ ಪರೀಕ್ಷೆ ಸವಾಲಾಗಿ ನಿಂತಾಗ ಮನಸ್ಸಿನ ಒಳಭಾವನೆಗಳು ಹೊರಹೊಮ್ಮುತ್ತವೆ. ಆಗ ದೇವರೇ ಅವರನ್ನ ಕಾಪಾಡಬೇಕು ಅಂತೇಳಿ ಕಗ್ಗ ಹೇಳುತ್ತೆ. ಇನ್ನೊಬ್ಬರಿಗೆ ಉಪದೇಶವನ್ನ ಮಾಡುವಂಥದ್ದು ಬಹಳ ಸುಲಭ, ಆದರೆ ಅದೇ ಸಮಸ್ಯೆಗಳು ನಮಗೆ ಎದುರಾದಾಗ ಅದನ್ನ ಎದುರಿಸಿ ನಿಲ್ಲುವಂಥದ್ದು ಬಹಳ ಕಷ್ಟ. ಏನಂತೀರಾ?